Cancer ಎಂಬ ಹೆಸರನ್ನ ಕೇಳಿದ್ರೇನೆ ಒಮ್ಮೆಲೆ ಎದೆಯಲ್ಲಿ ನಡುಕ ಹುಟ್ಟೋದಂತೂ ಸುಳ್ಳಲ್ಲ. ಅಷ್ಟೊಂದು ಭಯಾನಕ ಕಾಯಿಲೆ ಇದು. ನಾವೆಷ್ಟೇ ಅಭಿವೃದ್ಧಿಯತ್ತ ಸಾಗಿದ್ರೂ ಕೂಡ ಕೆಲವೊಂದು ಆರೋಗ್ಯದ ವಿಚಾರದಲ್ಲಿ ಹಿಂದೆ ಬಿದ್ದಿದ್ದೇವೆ ಎನ್ನುವಂತಹ ಪ್ರಶ್ನೆ ಕಾಡುವುದು ಉಂಟು. ಯಾಕಂದ್ರೆ ಕೆಲವೊಂದು ಗಂಭೀರ ಕಾಯಿಲೆಗಳಿಗೆ ನಮ್ಮಲ್ಲಿ ಇನ್ನೂ ಕೂಡ ಸಂಪೂರ್ಣ ಗುಣಮುಖರಾಗುವ ಔಷಧಿಯೇ ಇಲ್ಲ. ಆ ಕಾಯಿಲೆ ಬಂದವರು ಜಾಸ್ತಿ ದಿನ ಉಳಿಯಲ್ಲ ಎನ್ನುವ ಮಟ್ಟಿಗೆ ಕೆಲವೊಂದು ಕಾಯಿಲೆಗಳು ನಡುಕವನ್ನ ಹುಟ್ಟಿಸುತ್ತೆ. ಈ ಪಟ್ಟಿಯಲ್ಲಿ ಕ್ಯಾನ್ಸರ್ ಏನು ಹೊರತಾಗಿಲ್ಲ. ಕ್ಯಾನ್ಸರ್ನಿಂದ ಪ್ರತಿ ವರ್ಷಕ್ಕೆ ಅಂದಾಜು ಒಂಬತ್ತು ಪಾಯಿಂಟ್ ಏಳು ಮಿಲಿಯನ್ ಜನ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ಆದ್ರೆ ಭಯ ಹುಟ್ಟಿಸುವ ಈ ಕಾಯಿಲೆಗೆ ರಷ್ಯಾ ಇದೀಗ ಹೊಸ ಲಸಿಕೆಯನ್ನ ತಯಾರು ಮಾಡಿದೆ. ಕ್ಯಾನ್ಸರ್ಗೆ ತುತ್ತಾಗಿರುವಂತಹ ಅದೆಷ್ಟೋ ಮಂದಿಗೆ ನೆಮ್ಮದಿಯ ಸುದ್ದಿಯೊಂದು ಇದೀಗ ಹೊರಬಿದ್ದಿದೆ. ಕ್ಯಾನ್ಸರ್ ವಿರುದ್ಧ ರೋಗ ನಿರೋಧಕ ಶಕ್ತಿಯನ್ನ ಅಭಿವೃದ್ಧಿಪಡಿಸುವ ಲಸಿಕೆಯನ್ನ ರಷ್ಯಾದ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ್ದಾರೆ. ಎಂಆರ್ಎನ್ಎ ಆಧಾರಿತವಾದ ಈ ವ್ಯಾಕ್ಸಿನ್ ಅನ್ನ ಪೂರ್ವ ಕ್ಲಿನಿಕಲ್ ಟ್ರಯಲ್ನಲ್ಲಿ ಶೇಕಡ ನೂರರಷ್ಟು ಪರಿಣಾಮಕಾರಿ ಮತ್ತು ಸುರಕ್ಷಿತ ಅಂತ ಸಾಬೀತುಪಡಿಸಲಾಗಿದೆ. ಇನ್ನು ರಷ್ಯಾ ಸರ್ಕಾರವಷ್ಟೇ ಈ ವ್ಯಾಕ್ಸಿನ್ಗೆ ಅಂತಿಮವಾಗಿ ಒಪ್ಪಿಗೆಯನ್ನ ಕೊಡೋದಷ್ಟೇ ಬಾಕಿ. ಒಂದು ವೇಳೆ ಇದಕ್ಕೆ ಅನುಮೋದನೆ ಸಿಕ್ಕರೆ ಇದು ವಿಶ್ವದ ಮೊದಲ ಕ್ಯಾನ್ಸರ್ ಲಸಿಕೆಯಾಗಿ ಬಳಸಬಹುದಾಗಿದೆ. Enteromix ಎಂಬ ಹೆಸರಿನ ಈ ವ್ಯಾಕ್ಸಿನ್ ಅನ್ನ ರಷ್ಯಾದ ಪೂರ್ವ ಕ್ಲಿನಿಕಲ್ ಟ್ರಯಲ್ನಲ್ಲಿ ದೊಡ್ಡ ಕ್ಯಾನ್ಸರ್ ಟ್ಯೂಮರ್ಗಳನ್ನ ಹೊಂದಿರೋ ರೋಗಿಗಳ ಮೇಲೆ ಪ್ರಯೋಗ ಮಾಡಲಾಗಿದೆ. ಪ್ರಯೋಗ ಮಾಡಿದ ನಂತರ ಟ್ಯೂಮರ್ನ ಗಾತ್ರವನ್ನ ಕಡಿಮೆ ಮಾಡುವಲ್ಲಿ ಈ ವ್ಯಾಕ್ಸಿನ್ ಯಶಸ್ವಿಯಾಗಿದೆ. ಎಂಆರ್ಎನ್ಎ ತಂತ್ರಜ್ಞಾನವನ್ನ ಬಳಸಿಕೊಂಡು ಈ ವ್ಯಾಕ್ಸಿನ್ ಅನ್ನ ಅಭಿವೃದ್ಧಿಪಡಿಸಲಾಗಿದೆ. ಇದೇ ಮಾದರಿಯಲ್ಲಿ ಕೋವಿಡ್ ನೈನ್ಟೀನ್ ವ್ಯಾಕ್ಸಿನ್ ಅನ್ನು ಕೂಡ ಅಭಿವೃದ್ಧಿಪಡಿಸಲಾಗಿದೆ. ಆಗ ಕೋವಿಡ್ಗೆ ದುರ್ಬಲ ವೈರಸ್ ಅನ್ನ ಬಳಸಿಕೊಂಡು ವ್ಯಾಕ್ಸಿನ್ ಅನ್ನ ಅಭಿವೃದ್ಧಿಪಡಿಸಿದ್ರೆ, ಈಗ ಕ್ಯಾನ್ಸರ್ ಕೋಶಗಳ ವಿರುದ್ಧ ಹೋರಾಡುವ ವ್ಯಾಕ್ಸಿನ್ ಅನ್ನ ಅಭಿವೃದ್ಧಿಪಡಿಸಲಾಗಿದೆ. ಈ ವ್ಯಾಕ್ಸಿನ್ ಅನ್ನ ಅಭಿವೃದ್ಧಿಪಡಿಸಿದ ಫೆಡರಲ್ ಮೆಡಿಕಲ್ ಮತ್ತು ಬಯಾಲಜಿಕಲ್ ಏಜೆನ್ಸಿಯ ಮುಖ್ಯಸ್ಥೆ ವರೋನಿಕಾ ಸ್ಕೋವಾಕ್ಸನ್ ಅವರು ಇದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಕೂಡ ಹಂಚಿಕೊಂಡಿದ್ದಾರೆ. ಮೂರು ವರ್ಷಗಳ ಪೂರ್ವ ಕ್ಲಿನಿಕಲ್ ಟ್ರಯಲ್ ಸೇರಿ ಹಲವು ವರ್ಷಗಳ ಸಂಶೋಧನೆಯ ಬಳಿಕ ಈ ವ್ಯಾಕ್ಸಿನ್ ಅನ್ನ ಅಭಿವೃದ್ಧಿಪಡಿಸಲಾಗಿದೆ. ಪದೇ ಪದೇ ಈ ವ್ಯಾಕ್ಸಿನ್ ಅನ್ನ ರೋಗಿಗಳಿಗೆ ನೀಡುವುದು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರೋದು ಕೂಡ ಗೋಚರವಾಗಿದೆ. ಕೆಲವೊಂದು ಪ್ರಕರಣಗಳಲ್ಲಿ ಕ್ಯಾನ್ಸರ್ ಗಡ್ಡೆಯ ಬೆಳವಣಿಗೆಗೆ ಶೇಕಡ ಅರವತ್ತರಿಂದ ಶೇಕಡ ಎಂಬತ್ತರಷ್ಟು ಕೂಡ ನಿಧಾನವಾಗಿದೆ. ಇದು ಕ್ಯಾನ್ಸರ್ನಿಂದ ಕ್ಯಾನ್ಸರ್ಗೆ ಭಿನ್ನವಾಗಿರುತ್ತೆ. ಶ್ವಾಸಕೋಶ, ಎದೆ, ದೊಡ್ಡ ಕರುಳು, ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ ರೋಗಿಗಳಿಗೆ ಈ ವ್ಯಾಕ್ಸಿನ್ ತುಂಬಾ ಪ್ರಯೋಜನಕಾರಿಯಾಗಲಿದೆ ಅಂತ ಅವರು ಹೇಳಿದ್ದಾರೆ. Enteromix ಹೆಸರಿನ ಈ ವ್ಯಾಕ್ಸಿನ್ ಪ್ರಯೋಗಗಳಲ್ಲಿ ಯಶಸ್ವಿಯಾದಂತೆ ಇದಕ್ಕೆ ಸರ್ಕಾರದಿಂದ ಅನುಮೋದನೆ ಸಿಕ್ಕರೆ ವಿಶ್ವದ ಮೊದಲ ಕ್ಯಾನ್ಸರ್ ಲಸಿಕೆ ಆಗುವುದಂತೂ ಪಕ್ಕಾ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.